ರಾಜ್ಯ ಸರ್ಕಾರದ ಕೆಲ ಇಲಾಖೆಗಳಲ್ಲಿ ಆಗಿರುವ ಭ್ರಷ್ಟಾಚಾರದ ಸಂಗತಿಯನ್ನ ಬಿಜೆಪಿ ಅನೇಕ ಬಾರಿ ಹೇಳಿಕೊಂಡು ಬರುತ್ತಿದೆ. ಇದಕ್ಕೆ ಪೂರಕವಾಗುವಂತಹ ಈಗ ಘಟನೆ ನಡೆದಿದ್ದು ಕೊಲೆಗಡುಕ ಸರ್ಕಾರ ಎಂದು ಬಿಂಬಿತವಾಗಿದೆ ಎಂದು ಶಾಸಕ ಚನ್ನಬಸಪ್ಪ ಗುಡುಗಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ವಾಲ್ಮೀಕಿ ನಿಗಮದಲ್ಲಿ ಅಧೀಕ್ಷಕರಾಗಿದ್ದ ಚಂದ್ರಶೇಖರ್ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಳ್ಳುವ ಮೂಲಕ ಸಚಿವರ ಬಗ್ಗೆಯೂ ಕೂಡ ಅನುಮಾನ ವ್ಯಕ್ತವಾಗುತ್ತಿದೆ. ಸಚಿವ ಮಹದೇವಪ್ಪ ಕೂಡಲೇ ರಾಜೀನಾಮೆ ನೀಡಬೇಕು, ಪ್ರಕರಣದ ತನಿಖೆಯನ್ನ ನಡೆಸಬೇಕು ಎಂದು ಒತ್ತಾಯಿಸಿದರು. ನೂರ ಎಂಬತ್ತೇಳು ಕೋಟಿಯಲ್ಲಿ ಮೂವತ್ಮೂರು ಲಕ್ಷ ರೂಪಾಯಿ ಬಿಡುಗಡೆಯಾಗಿದ್ದು, ಎಸ್ಸಿ ಸಮುದಾಯದ ಅಭಿವೃದ್ಧಿ ಆಗಬೇಕು. ಸಮಾಜ ನಡೆದುಕೊಂಡ ರೀತಿ ಇಲಾಖೆ ನಡೆದುಕೊಂಡಿದೆ. ನೂರ ಎಂಬತ್ತೇಳು ಕೋಟಿ ಬೇರೆ ಬೇರೆ ಅಕೌಂಟ್ಗೆ ಹಂಚಿಕೆಯಾಗಿದ್ದು, ಈ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ನಡೆದಿದೆ ಎಂದು ಅವರು ದೂರಿದ್ದಾರೆ.
ಇದರಿಂದ ತ ಈ ಒಂದು ಸಂಪೂರ್ಣ ಹಗರಣವನ್ನು, ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಹಗರಣವನ್ನು ತನಿಖೆಗೆ ಒಳಪಡಿಸಬೇಕು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಕೂಡ ಇದ್ರ ಬಗ್ಗೆ ಬಹಳ ವಿಶೇಷವಾಗಿ ಗಮನವನ್ನು ಕೊಡಬೇಕು. ಉನ್ನತ ಮಟ್ಟದ ತನಿಖೆಯನ್ನು ಮಾಡಿಸಬೇಕು. ತಕ್ಷಣದಲ್ಲಿ ಇವರನ್ನೆಲ್ಲ ಬಂಧಿಸಬೇಕು. ಸಚಿವರು ಅಂತ ಬರೆದಿದ್ದಾರೆ, ಆದರೆ ಇಲಾಖೆಗೆ ಸಂಬಂಧಪಟ್ಟಂಥ ಸಚಿವರು ಮಹದೇವಪ್ಪನವರು. ಹೆಸರು ಉಲ್ಲೇಖ ಆಗಿಲ್ಲದೆ ಇರಬಹುದು ಈ ಡೆತ್ ಶೀಟಲ್ಲಿ, ಡೆತ್ ನೋಟಲ್ಲಿ. ಆದರೆ ಇಲಾಖೆಯ ಸಚಿವರು ಅಂತ ಹೇಳಿದ್ರೆ ಮಹದೇವಪ್ಪನವರು ಬಿಟ್ಟು ಬೇರೆ ಇನ್ಯಾರೋ ಇದ್ದಾರೆ ಅಂತ ನಮಗೇನು ಅನಿಸೋದಿಲ್ಲ. ಹಾಗಾಗಿ ತಕ್ಷಣದಿಂದ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳೋದು ಕೂಡ ನಾನು ಆಗ್ರಹಿಸ್ ಆಗ್ರಹಿಸ್ತೇನೆ. ಸರ್ಕಾರ ಯಾವ ಹಂತದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಅಧಿಕಾರಿಗಳ ಮೇಲೆ ಒತ್ತಡವನ್ನು ತರೋದ್ರ ಮೂಲಕ ಅನೇಕ ಅಧಿಕಾರಿಗಳು ಸಾವಿಗೆ ಶರಣಾಗೋ ರೀತಿಯೊಳಗಡೆ ಸರ್ಕಾರ ಇವತ್ತು ತನ್ನ ವರ್ತನೆಯನ್ನು ಮಾಡ್ತಾ ಇದೆ. ಸಾವಿನ ಸರದಾರ ಕಾಂಗ್ರೆಸ್ ಸರ್ಕಾರವಾಗಿ ಇವತ್ತು ಪರಿಣಮಿಸ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ನಮಗೂ ನಂಬಿಕೆ ಹೊರಟೋಗಿದೆ, ಜನತೆಗೂ ಕೂಡ ನಂಬಿಕೆ ಹೊರಟೋಗಿದೆ. ಅವಶ್ಯಕತೆ ಬಿದ್ದಲ್ಲಿ ರಾಜ್ಯಪಾಲರನ್ನು ಕೂಡ ಪತ್ರ ಬರೆಯೋದ್ರ ಮೂಲಕ ಅವರನ್ನು ಭೇಟಿ ಮಾಡುವಂಥ ಸಂಗತಿಯನ್ನು ನಾವು ಗಮನಿಸ್ತಾ ಇದ್ದೇವೆ. ಪ್ರಮುಖರ ಜೊತೆ ಕೂತ್ಕೊಂಡು ಚರ್ಚೆಯನ್ನು ಮಾಡಿ ಈ ಒಂದು ಭ್ರಷ್ಟಾಚಾರದ ಹಗರಣಗಳಿಗೆ ಸರಿಯಾದಂಥ ಒಂದು ಉತ್ತರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಾವು ಪ್ರಮುಖರು ಸೇರಿ ಯೋಚನೆಯನ್ನು ಮಾಡೋರಿದ್ದೇವೆ.
ಸರ್ಕಾರ ಸರ್ಕಾರಿ ಅಧಿಕಾರಿಗಳ ಮರಣ ಶಾಸನವನ್ನು ಬರೆಯುವಂಥ ರೀತಿಯೊಳಗಡೆ ತನ್ನ ಕಾರ್ಯವನ್ನು ಮಾಡ್ತಾ ಇದೆ. ಯಾವುದಾದ ಹಂತಗಳಲ್ಲಿ ಕಂಟ್ರಾಕ್ಟರ್ಗೆ ಹಣ ಕೊಡಲಿಲ್ಲ ಅಂತ ಹೇಳಿದ್ರೆ ಸರ್ಕಾರ ಹಣ ಕೊಡಬೇಕು, ಕೊಡಲಿಲ್ಲ ಅಂತ ಹೇಳಿದ್ರೆ ಕಂಟ್ರಾಕ್ಟ್ರು ಇವತ್ತು ಆತ್ಮಹತ್ಯೆಗೀಡಾಗಿರುವಂಥದ್ದು. ಮೇಲಿನ ಅಧಿಕಾರಿಗಳು ಸರಿಯಾದಂತೆ ಅಲ್ಲಿ ನಡ್ಕೊಳ್ಳಿಲ್ಲ ಅಂತ ಕಾರಣಕ್ಕೋಸ್ಕರ ಅಧಿಕಾರಿಗಳು, ಅವರ ಕೆಳಗಡೆ ಇರುವಂಥ ಅಧಿಕಾರಿಗಳು ನೇರಣಿಗೆ ಶರಣಾಗಿರುವಂಥದ್ದು ಅನೇಕ ಇಲಾಖೆಗಳು ನಾನು ನೋಡಿದೆ. ಇದ್ರ ಬಗ್ಗೆ ನಾನು ಭಾಳ ವಿಸ್ತಾರ ವಿಸ್ತೃತವಾಗಿ ಮತ್ತೊಮ್ಮೆ ಹೇಳಲಿಕ್ಕೆ ಹೋಗೋದಿಲ್ಲ ನಾನು. ಆದರೆ ಇದು ಅತ್ಯಂತ ಅನ್ಯಾಯದ ಪರಮಾವಧಿ. ಇಬ್ಬರು ಗಂಡು ಮಕ್ಕಳಿದ್ದಾರೆ. ಕವಿತಾ ಅಂಥೇಳಿ ಆ ಹೆಣ್ಮಗಳು, ಅವರ ಚಂದ್ರಶೇಖರ್ ಅವರ ಪತ್ನಿ, ಅವ್ರು ಹೇಳುವಂಥ ಸಂಗತಿಗಳನ್ನು ಹೇಳಿದ್ರೆ ಬಹಳ ನೋವಾಗತ್ತೆ ನಮಗೆ. ಹಾಗಾಗಿ ಆ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ರಾಜ್ಯ ಸರ್ಕಾರ ಅತ್ಯಂತ ತುರ್ತಾಗಿ ಈ ಒಂದು ಪ್ರಕರಣವನ್ನು ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಆಗ್ರಹಿಸ್ತೇನೆ. ಎಫ್ ಐ ಆರ್ ಆಗಿದೆ ಅಂತ ನಾನು ಕೇಳಿದ್ದೇನೆ. ನಮ್ಮ shivamogga ದ ರಕ್ಷಣಾ ಇಲಾಖೆಯವರು ಹೋಗಿ ಅದರ ಬಗ್ಗೆ ಕೂಲಂಕುಷವಾಗಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಎಫ್ ಐ ಆರ್ ಅಂತೂ ದಾಖಲಾಗಿದೆ. ಸಂಬಂಧಪಟ್ಟಂಥವರ ಬಂಧನವನ್ನು ತಕ್ಷಣದಲ್ಲೇ ಶೀಘ್ರವಾಗಿ ಮಾಡಬೇಕು, ಈ ತನಿಖೆಯನ್ನು ಮುಂದುವರಿಸಬೇಕು. ಇನ್ನು ಉಳಿದಂಥವ್ರು ಯಾರಿದ್ದಾರೆ ಅಂತ ಹೇಳಿದ್ದಾರೆ, ಅವರ ಸಂಗಡಿಗರು ಅನ್ನೋಂಥ ಪದಪ್ರಯೋಗವನ್ನು ಅವ್ರು ಮಾಡಿದ್ದಾರೆ. ಹಾಗಾಗಿ ತಕ್ಷಣದಲ್ಲಿ ಕಾರ್ಯಪ್ರವೃತ್ತರಾಗಬೇಕು. ಸಚಿವರ ಬಗ್ಗೆ ತಾವು ಎಫ್ ಐ ಆರ್ ಅಲ್ಲಿ ದಾಖಲೆ ಮಾಡಿದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ನಾನು ಇನ್ನೂ ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗಿದೆ, ಅದರೊಳಗೆ ಹೆಸರಿದೆಯೋ ಇಲ್ಲೋ ಅಂತೇಳಿ. ಅಕಸ್ಮಾತ್ ಆ ಇಲಾಖೆಯ ಸಚಿವರು ಅಂತ ಹೇಳಿದಂಥ ಈ ಒಂದು ಡೆತ್ ನೋಟ್ನಲ್ಲಿ ಅವರ ಬಗ್ಗೆ ಎಫ್ ಐ ಆರ್ ಅನ್ನು ದಾಖಲಿಸದೆ ಹೋದರೆ ಇದೊಂದು ಮತ್ತೊಂದು ಈ ಒಂದು ಪ್ರಕರಣವನ್ನು ಮುಚ್ಚಾಕಲಿಕ್ಕೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ತನ್ನ ಎಂದಿನ ಬುದ್ಧಿಯನ್ನು ತೋರಿಸ್ತಾ ಇದೆ, ಪ್ರದರ್ಶನ ಮಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗತ್ತೆ. ಅವ್ರ ಮೇಲೆ ಎಫ್ ಐ ಆರ್ ಮಾಡಬೇಕು, ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ ಆಗ್ರಹವನ್ನು ನಾನು ಮಾಡ್ತೇನೆ. ಈ ಸಂಗತಿಗಳನ್ನು ತಿಳಿಸೋಕ್ಕೋಸ್ಕರ ತಕ್ಷಣದಲ್ಲಿ ತುರ್ತು ಗೋಷ್ಠಿಯನ್ನು ಮಾಡಬೇಕು ಅಂತೇಳಿ ಅನಿಸಿ ತಮ್ಮ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ತಾವು ಕೂಡ ಇದ್ರ ಬಗ್ಗೆ ಕೂಲಂಕುಷವಾಗಿ ಮಾಧ್ಯಮದ ಮೂಲಕನೂ ಕೂಡ ನ್ಯಾಯ ಸಿಗೋ ಹಾಗೆ ಏನೆಲ್ಲ ಸಂಗತಿಗಳು ಬೇಕೋ ಅದ್ರ ಬಗ್ಗೆ ಗಂಭೀರವಾಗಿ ತಾವು ಕೂಡ ಕಾರ್ಯಪ್ರವೃತ್ತರಾಗಬೇಕು ಅಂತ ಒಂದು ವಿನಂತಿಯೊಂದಿಗೆ.
ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ.
ಮೌಖಿಕ ಆದೇಶ ಕೊಟ್ಟ ಸಚಿವರು ಯಾರು ಸರ್?
ಈ ಇಲಾಖೆಯನ್ನು ನೋಡುವಂಥವ್ರು ಸಮಾಜ ನಮ್ಮ ಸಮಾಜ ಕಲ್ಯಾಣ ಸಚಿವರು ಮಹದೇವಪ್ಪನವರೇ ಆಗ್ತಾರೆ, ಬೇರೆ ಏನಾದ್ರು ಸಚಿವರಿಲ್ಲ ಅದಕ್ಕೆ. ನೋಡಿದ್ರೆ ನಿಮಗೆ ಎಷ್ಟು ಸ್ಪಷ್ಟತೆ ಇದೆ ಇದರೊಳಗಡೆ. ಆ ಇಲಾಖೆಯ ಸಚಿವರ ಸಹಕಾರದಿಂದ, ಮೇಲ್ಮಟ್ಟದ ಅಧಿಕಾರಿಗಳ ಸಹಕಾರದಿಂದ ಏನೆಲ್ಲ ಹಗರಣ ನಡೆದಿದೆ ಅಂತ ಹೇಳಿ ಗೊತ್ತಾಗತ್ತೆ ನಮಗೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕು ಅಂತೇಳಿ ನನಗೇನು ಅನಿಸೋದಿಲ್ಲ. ಇದೊಂದು ಗಂಭೀರವಾದಂಥ ಪ್ರಕರಣ. ಇದರ ಬಗ್ಗೆ ಸೂಕ್ತವಾದಂಥ ತನಿಖೆ, ಸರಿಯಾದಂಥ ಕ್ರಮಗಳನ್ನು ಮಂತ್ರಿಗಳ ಬಗ್ಗೆ, ಇಲಾಖೆ ಅಧಿಕಾರಿಗಳ ಬಗ್ಗೆ ಕ್ರಮ ತಗೊಳ್ಳದೆ ಹೋದರೆ ಸರ್ಕಾರ, ಗೃಹ ಇಲಾಖೆ ಇದರ ಬಗ್ಗೆ ಸರಿ ಗಂಭೀರವಾಗಿ ಪರಿಗಣಿಸದೆ ಹೋದರೆ ಮುಂದಿನ ಹೋರಾಟದ ಹೆಜ್ಜೆಯನ್ನು ಭಾರತೀಯ ಜನತಾ ಪಾರ್ಟಿ ಯೋಚನೆ ಮಾಡುತ್ತೆ, ಅದನ್ನು ಕೈಗೆತ್ಕೊಳ್ಳುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅವ್ರ ಅವ್ರ ಕುಟುಂಬ ಭೇಟಿಯಾಗಿದ್ರೆ ಸರ್ ನೀವು?
ಹೋಗಿದ್ದೇನೆ, ಅವರನ್ನು ಭೇಟಿ ಮಾಡಿದ್ದೇನೆ, ಶ್ರದ್ಧಾಂಜಲಿಯ ಮಾತುಗಳನ್ನು ಕೂಡ ಅವರಿಗೆ ತಿಳಿಸಿದ್ದೇನೆ. ಚಂದ್ರಶೇಖರ್ ಅವರಿಗೆ ನಾನು ನೋಡಿದಂಥ ವ್ಯಕ್ತಿ ಅವರು ಕೂಡ, ಯಾಕಂದರೆ ನಾನು ವಿನೋಬ ನಗರದಲ್ಲೇ ನಾನು ಕೂಡ ಕಾರ್ಪೊರೇಟ್ ಆಗಿದ್ದಂಥ ಸಂದರ್ಭದಲ್ಲಿ ಅವರನ್ನು ನೋಡಿದ್ದೇನೆ ನಾನು. ಹಾಗಾಗಿ ನಮ್ಮ ಕಣ್ಮುಂದಿದ್ದಂಥ ಒಬ್ಬ ವ್ಯಕ್ತಿ ಇವತ್ತು ಸೂಸೈಡ್ ಮಾಡಿಕೊಂಡು ಸಾವಿಗೀಡಾಗ್ತೇನೆ ಅಂತ ಹೇಳಿದ್ರೆ ಈ ರೀತಿಯ ಸರ್ಕಾರ ಬೇಕಾ ಅನ್ನೋದು ಕೂಡ ಯಕ್ಷಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ ನಮಗೆ. ಹಾಗಾಗಿ ರಾಜ್ಯಪಾಲರು ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡುವಂಥ ಅವಶ್ಯಕತೆ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಅವರುಗಳ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ. ನಾನು ಈ ಹಿಂದೆ ಹೇಳಿದ್ದೆ, ಸರ್ಕಾರ ಸತ್ತು ಹೋಗಿದೆ ಅನ್ನೋಂಥ ಪದ ಮಾತನ್ನು ಹೇಳಿದ್ದೆ ಬಹಳ ನೋವಿನಿಂದ ನಾನು. ಅದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ ಅಷ್ಟೇ. ಎರಡು ತಿಂಗಳಲ್ಲಿ ಏನೇನಾಗಿದೆ ಅಂತ ಹೇಳಿದ್ದೆ ಆ ಸಂಗತಿಗಳನ್ನು. ಅದ್ರ ಹಿಂದಕ್ಕೆ ಹೋಗ್ಬಿಟ್ಟಿದ್ರೆ ಪರಿಸ್ಥಿತಿ ಬೇರೆ ಆಗ್ತಾ ಇತ್ತು. ನತ್ ನಂತರದಲ್ಲಿ ಮತ್ತೆ ಇದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಕ್ರಿಯೆ ನಡೀತಾನೇ ಇದೆ, ಪ್ರಕ್ರಿಯೆಗಳು ನಡೀತಾ ಇದೆ. ಆನಂದಪುರಂ ಆನಂದಪುರದ ಹತ್ರ ನಾಲ್ಕು ಜನ ಯುವಕರು ಲಾಂಗ್ ಹಿಡ್ಕೊಂಡು ನೋಡಿದ್ದನ್ನು ನಾವು ದೃಶ್ಯಾವಳಿಗಳಲ್ಲಿ ನಾನು ನೋಡಿದ್ದೇನೆ.
ಇನ್ನೊಂದು ಸಲ ಮಾಡಿದ್ರೆ ಡೈವರ್ಷನ್ ಆಗುತ್ತೆ ವಿಷಯ.
ಹಾಗಾಗಿ ಇದ್ರ ಬಗ್ಗೆ ನಾನು ವಿಶೇಷವಾಗಿ ಈಗೇನು ಹೇಳಕ್ಕೆ ಹೋಗ.